ಹೊಡೆದಾಕ್ಬಿಟ್ಟಿದ್ದಾರೆ ನಮ್ಮ ಮನೆಯವರು. ಅದಕ್ಕೆ ಹೇಳೋದು, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟರೆ ಏನು. ಐವತ್ತಕ್ಕೆ ರೀಚ್ ಬರ್ತಾ ಇದೆ. ಹಾಕ್ಕೊತೀನಿ ಅದನ್ನ. ಪಾಲಕ್ ಬಿರಿಯಾನಿ ಅಂತಾರ ಕರಿಬೋದು, palak rice. Welcome back to my channel friends. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಯಾಕೆ ವಿಡಿಯೋ ಹಾಕಿಲ್ಲ ಅಂತಂದರೆ ಒಂದು ಕಾರಣ ಇದೆ. ಅದಕ್ಕೂ ಇಲ್ಲಿ ನೋಡ್ತಾ ಇರ್ಬೋದು, ಫೋನ್ ಹೊಡೆದಾಗ ಹೊಡೆದಾಕ್ಬಿಟ್ಟಿದ್ದಾರೆ ನಮ್ಮ ಮನೆಯವರು. ತುಂಬ ಬೇಜಾರಾಗೋಯ್ತು. ಆದರೆ ಡಿಸ್ಪ್ಲೇ ಅಂತೂ ಏನಾಗಿಲ್ಲ ನೋಡಿರಿ, ಇಂದ ಬ್ಯಾಕಿಂದ ಅಷ್ಟೇ ಇದಾಗಿದೆ. ಒಂದು ಪರ್ಸ್ನಲ್ ವಿಷಯಕ್ಕೆ ಅಂದರೆ ಸುಮ್ಮನೆ ಸಿಟ್ಟು ಬಂದುಬಿಟ್ಟು ಹೊಡೆದಾಕ್ಬಿಟ್ರು. ಅದಕ್ಕೆ ಹೇಳೋದು, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟರೆ ಏನೂ ಬರಲ್ಲ ಅಂತಂದು. ಈಗ ನೋಡಿ, ನಾನು ಇದರಲ್ಲೇ ವೀಡಿಯೋ ಮಾಡ್ತಿದ್ದೆ, ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ನನಗೆ ಅಂತಂದರೆ ಸ್ವಲ್ಪನೂ ಸ್ಟ್ರಕ್ ಆಗ್ತಾಯಿದ್ದಿಲ್ಲ. ಏನು ಮಾಡೋದಕ್ಕಾಗಲ್ಲ. ಮತ್ತು ನಂದು ಹಳೆ ಫೋನೇ ಇತ್ತು, ಅದರಲ್ಲಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು ಬೇಜಾರು ಏನಂತಂದರೆ, ಕಷ್ಟಪಟ್ಟು ವೀಡಿಯೋ ಅಂದರೆ ಕಷ್ಟಪಟ್ಟು ಇಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಅಷ್ಟು ಅಷ್ಟಾದ್ರೂ ಐವತ್ತಕ್ಕೆ ರೀಚ್ ಬರ್ತಾಯಿದೆ, ತುಂಬಾ ಖುಷಿ ಆಗ್ತಾಯಿದೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪಟ ಪಟ ಅಂತಂದು ಒಂದು ಸಾವಿರ ತೌಸಂಡ್ ಸಬ್ಸ್ಕ್ರೈಬ್ ರೀಚ್ ಆಗೋಣ ನಾವು. ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಒಂದು ಮೊನ್ನೆ ಮೊನ್ನೆ ಹೊಡೆದಾಕಿರೋದು. ಮೊನ್ನೆ ರಾತ್ರಿ ಎರಡು ಗಂಟೆ ನಿದ್ದೆ ಮಾಡಿದ್ದೀನಿ. ಹತ್ಬಿಟ್ಟು ಹತ್ತು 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 ಸಾಕಾಗಿ ನಿದ್ದೆ ಮಾಡಿದ್ದೀನಿ. ನನಗಂತೂ ಫೇವ್ರೆಟ್ ಫೋನ್ ಅಂತಲೇ ಹೇಳ್ಬೋದು, ಮತ್ತೇನು ಮಾಡೋಕ್ಕಾಗಲ್ಲ. ಡಿಸ್ಪ್ಲೇ ಏನೂ ಆಗಿಲ್ಲ, ಬಟ್ ಹಿಂದಷ್ಟೇ ಹೋಗಿದೆ. ಇಪ್ಪತ್ತು ನಾಲ್ಕೇನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿರೋ ಫೋನ್ ಅದು. ಒಂದು ಮೂರು ವರ್ಷ ಯೂಸ್ ಮಾಡಿದ್ವಿ ಮಾಡಿದರು ನಮ್ಮ ಮನೆಯವರು. ಮಾಡಿಬಿಟ್ಟು ನನಗೆ ಈಗ ಒಂದು ರೀಸೆಂಟಾಗಿ ಒಂದು ಐದು ಆರು ತಿಂಗಳು ಆಯ್ತು ನನಗೆ ಕೊಟ್ಟು ಅದನ್ನು. ಐದಾರು ತಿಂಗ್ಳ್ದಾಗ ಒಡೆದೋಯ್ತು ಅದು. ತುಂಬ ಇಷ್ಟಪಟ್ಟಿದ್ದೆ, ಮತ್ತೇನು ಮಾಡೋದಕ್ಕಾಗಲ್ಲ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆದಂಥ ರೆಸಿಪಿ ಮತ್ತು ಒಂದು ಹೇರ್ ಸ್ಟೈಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಹೇರ್ ಸ್ಟೈಲ್ ಮತ್ತು ರೆಸಿಪಿ ಹೇಗಿರುತ್ತೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನೋ ಎಲ್ಲ ಪೂರ್ತಿಯಾಗಿ ವಿಡಿಯೋ ನೋಡಿಬಿಟ್ಟು ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವಾಗ ಒಂದು ಹೇರ್ ಸ್ಟೈಲ್ ತೋರಿಸ್ನಂತಂದ್ನೆಲ್ಲ, ಒಂದು ಟೂ ಮಿನಿಟ್ಸ್ ಇಲ್ಲ ಒನ್ ಮಿನಿಟ್ ಸಾಕು. ಈ ಥರ ಇದೇನಂತಾರಲ್ಲ, ಜಡೆ ಹಾಕ್ಕೊಂಡ್ರೆ ಪಟ್ಟನಾಗಿ ಮಾಡ್ಕೋಬೋದು. ಅದು ಎಲ್ಲರೂ ನೀವು ಟ್ರೈ ಮಾಡಿರ್ತೀರ ಅಂದ್ಕೊಂಡಿದ್ದೀನಿ. ಬನ್ನಿ ಟ್ರೈ ಮಾಡೋಣ ಇವಾಗ. ನೋಡಿರಿ, ನಾನು ಇವಾಗ ಒಂದು ಪೋಂಟಾಲಿ ಹಾಕ್ಕೊಂಬಂದಿದ್ದೀನಿ. ಪೋಟಾಲಿ ಅಂದರೆ ಒಂಥರ ಸುಮ್ಮನೆ ಹಿಂಗೆ ಜಡೆ ಜಡೆ ಹಾಕ್ಕೊಂಡಿದ್ದೀನಿ. ಇವಾಗ ಏನು ಮಾಡ್ತೀನಿ ಅಂದರೆ, ಇದನ್ನು ಈ ಥರ ಸ್ಪ್ಲಿಟ್ ಮಾಡಿಬಿಟ್ಟು ಈ ಥರ ಒಳಗೆ ಹಾಕ್ಕೊತೀನಿ ಇದನ್ನ.
ನೋಡಿ ಎಷ್ಟು ಈಸಿ ಅಲ್ವಾ ಇದು. ನೀವು ಟ್ರೈ ಮಾಡಿರ್ತೀರ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡಿರ್ತೀರ ಅಂದ್ಕೊಂಡಿದ್ದೀನಿ. ಸರಿಯಮ್ಮ,
ನಾನು ಕೊಂಡಿರ್ತೀನಿ.
ಸ್ವಲ್ಪ ಮುಂದೆ ಎಲ್ಲ ಸರಿ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ. ಎಷ್ಟು ಈಸಿ ಇದೆ ಅಲ್ವಾ. ಹೊರಗಡೆ ಹೋಗೋ ಮುಂದೆ ಈಗ ಪಟ್ಟನಿಗೆ ಈ ಥರ ಹಾಕ್ಕೊಂಡು ಹೋಗ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಕ್ವಾಲಿಟಿ ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ, ವಿಡಿಯೋ ಕ್ವಾಲಿಟಿ ಚೆನ್ನಾಗಿ ಕಾಣ್ತಿದೆ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣ್ತಿದೆ ಅಂತಂದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ನನಗೆ. ಈ ವಿಡಿಯೋ ಹೆಂಗಿತ್ತು ಅನ್ನೋದನ್ನ ತಿಳಿಸಿ. ಹಾಗೆ ನೀವು ಈ ಹೇರ್ ಸ್ಟೈಲ್ ಟ್ರೈ ಮಾಡಿರ್ತೀರ ಅಲ್ವಾ, ಟ್ರೈ ಮಾಡಿದರೆ ಕೂಡ ತಿಳಿಸಿ. ಟ್ರೈ ಮಾಡಿಲ್ಲ ಅಂದರೆ ಇವಾಗಲೇ ಟ್ರೈ ಮಾಡಿ, ಮನೇಲಿದ್ದರೆ ತುಂಬ ಇಷ್ಟ ಆಗುತ್ತೆ ನಿಮಗೂ. ತುಂಬ ಫಿಟ್ಟಾಗಿ ಅನಿಸೋದಿಲ್ಲ, ತುಂಬ ಇಷ್ಟ ಆಗುತ್ತೆ ನಿಮಗೂ, ಲೈಟ್ ವೇಟ್ ಅನಿಸುತ್ತೆ. ಮೂರು ಎಣ್ಕೆ ಹಾಕೊಂಡು ಹಾಕೊಂಡು ಬೇಜಾರಾಗಿದ್ರೆ ಈ ಥರ ಟ್ರೈ ಮಾಡಿ. ಸ್ವಲ್ಪ ಕೂದಲಿದ್ದವ್ರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇವಾಗ ನನಗೂ ಹೇರ್ ಫಾಲ್ ತುಂಬಾ ಆಗ್ತಿದ್ದಾವೆ ನೋಡಿ, ಹಂಗಾಗಿ ಎಷ್ಟು ತೆಳ್ಳಗಾಗ್ಬಿಟ್ಟಿದ್ದಾವೆ ಹೇರ್ ಅಂತಂದು ನೋಡೋಣ.
ಹ್ಞೂ
ಈ ಥರ ಇದೆ ಒಟ್ಟಿನಲ್ಲಿ.
ಹ್ಞೂ ಹ್ಞೂ
ಚೆನ್ನಾಗಿದೆ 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 ಅಂತ ನನ್ನ ಮಗಳು ಹೇಳ್ತಾ ಇದ್ದಾಳೆ. ನನ್ನ ಮಗಳಿಗೆ ಇಷ್ಟು ಎಷ್ಟು ಜಡೆ ಹಾಕಿದ್ರು ಇಟ್ಕೊಳಲ್ಲ ಈಕೆ, ಹೌದಲ್ಲ?
ಹ್ಞೂ ಇಟ್ಕೊಂತೀನಿ.
ಇಟ್ಕೊಂತೀನಂತ ಅಷ್ಟೇ, ಕ್ಯಾಮ್ರಾ ಮುಂದೆ ಅಷ್ಟೇ ಇಕ್ಕೊಳೋದು. ಇವಾಗ ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಪಾಲಕ್ ಬಿರಿಯಾನಿ ಅಂತಾರ ಕರಿಬೋದು, ಪಾಲಕ್ ರೈಸ್ ಅಂತನಾದ್ರೂ ಕರಿಬೋದು, ಪಾಲಕ್ ಚಿತ್ರಾನ್ನ ಅಂತಾದರೂ ಕರಿಬೋದು, ಏನು ಬೇಕಾದರೂ ಕರೀರಿ ನೀವು. ಇದಕ್ಕೆ ನೀವು ನೀವೇ ಒಂದು ಹೆಸರು ಕೊಟ್ಬಿಡಿ. ಪಾಲಕ್ ಸೊಪ್ಪನ್ನ ಯೂಸ್ ಮಾಡ್ಕೊಂಡು ರೆಸಿಪಿ ಮಾಡಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಅದನ್ನು ಕೂಡ ನಿಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾವ್ದ್ರ ಬಗ್ಗೆ ಒಂದು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆ ಪಟ ಪಟ ಐವತ್ತು ರೀಚ್ ಆಗೋಣ. ಇನ್ನೂ ಒಂದೇ ಒಂದು ಸಬ್ಸ್ಕ್ರೈಬರ್ ಇರೋದು ಐವತ್ತಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನಗೂ ತುಂಬ ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಪಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿಫ್ಟಿ ಯಾಕೆ ಹಂಡ್ರೆಡ್ನೇ ರೀಚ್ ಮಾಡೋಣ ಈ ಸಲ. ಸರಿ ಬನ್ನಿ, ಹಾಗಿದ್ರೆ ರೆಸಿಪಿನ ನೋಡ್ಕೊಂಡು ಬನ್ನಿ. ಸರಿಯಮ್ಮ?
ಅಲ್ಕ.
ನಾನಿಲ್ಲಿ ರೆಸಿಪಿ ಮಾಡೋದಕ್ಕೆ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕಿ ಇಟ್ಕೊತೀನಿ ಪೇಸ್ಟ್ ಮಾಡಿ. ಈರುಳ್ಳಿ ಮತ್ತು ಒಂದು ಟೊಮೊಟೊ ಮತ್ತು ಮೆಂತ್ಯ ಸೊಪ್ಪು. ಈರುಳ್ಳಿ ಮತ್ತು ಟೊಮೊಟೊ ಒಂದು ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಮೆಣ್ಸಿನ್ಕಾಯಿ ಹಾಕೋಬೇಡಿ, ಯಾಕೆಂದರೆ ಕೊತ್ತಂಬರಿದಲ್ಲೇ ಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡೋದಕ್ಕೆ ಹಾಕಿರ್ತೀವಿ. ಇವಾಗ ಮೆಂತ್ಯ ಸೊಪ್ಪನ್ನ ತೊಳೆದು ನೀಟಾಗಿ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ. ಇದನ್ನೇನು ಹೆಚ್ಕೊಳ್ಳೋದು ಬೇಡ, ಅದೇ ಅವ ಹಂಗೆ ಹಾಕಬೇಕು. ಹೆಚ್ಚಿದ್ರೆ ಕಹಿ ಕಹಿ ಬಂದುಬಿಡುತ್ತೆ, ಹಾಗಾಗಿ ಹಾಗೆ ಹಾಕಿದರೆ ಒಳ್ಳೆಯದು. ಈರುಳ್ಳಿ ಮತ್ತು ಟೊಮೊಟೊ ಹಾಕಿ ನಾನಿವಾಗ ಪೇಸ್ಟ್ ಏನು ರುಬ್ಕೊಂಬಂದಿದ್ದೆ ಬಂದಿದ್ದೀನಿ, ಇದನ್ನು ಕೂಡ ಹಾಕ್ತೀನಿ. ಮತ್ತು ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು ನೀವು.
ಮನೇಲಿ ಇದ್ದಿಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಂಗಾಗಿ ಹಾಕಲಿಲ್ಲ ನಾನು. ಇದಕ್ಕೆ ನಾನು ಖಾರ ಮತ್ತು ಅರಿಶಿನ ಮತ್ತು ಸ್ವಲ್ಪ ಗರಂ ಮಸಾಲ ಅಥವಾ ಚಿಕನ್ ಮಸಾಲ ಮನೇಲಿ ಯಾವ್ದು ಇರುತ್ತೆ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕಲಸಿ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಇದಕ್ಕೆ ಸೇಮ್ ಬಿರಿಯಾನಿ ಥರನೇ ಒಂಥರ ಒಂಥರ ಫೀಲ್ ಆಗುತ್ತೆ ಅಷ್ಟೇ. ಬಿರಿಯಾನಿ ಥರ ಅಂದ್ಕೊಳ್ಬೇಕು ಅಷ್ಟೇ ನಾವು. ನಾವು ಬಿರಿಯಾನಿ ತಿನ್ನಲ್ಲ ಅಂತ ಅಂತಿರ್ತೀರಿ ನೋಡಿ, ಅದನ್ನೇ ಈ ಥರ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ನಾನೇನು ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನೇನು ಬೇಯಿಸಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಪಾತ್ರೆ ಅಷ್ಟೇ ಕುಕ್ಕರ್ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಕಾಯಲಿ, ಆಮೇಲೆ ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಏನು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಮಿಕ್ಸ್ ಮಾಡಿ ಇಟ್ಟಿದ್ದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಸೊಪ್ಪಲ್ವ, ನೀರು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ ಅದು. ಬಿಟ್ಕೊಂಡ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದು ಚೆನ್ನಾಗಿ ಫ್ರೈ ಮಾಡ್ತೀನಿ. ಎಣ್ಣೆ ಬಿಡೋ ತನಕನೂ ಚೆನ್ನಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ನೀವು ಅನ್ನ ಏನು ಮಾಡಿರ್ತೀರಲ್ವ, ಒಂದು ಎಂಬತ್ತು ಪರ್ಸೆಂಟ್ ಕುದ್ದಿರ್ಬೇಕಷ್ಟೆ, ಇನ್ನೂ ಇಪ್ಪತ್ತು ಪರ್ಸೆಂಟ್ ಇದರಲ್ಲೇ ಬೇಯಲಿ ಅದು. ಇಲ್ಲ ನೀವು ನೈಂಟಿ ಪರ್ಸೆಂಟ್ ಕುದ್ಕ ಕುದಿಸಿರ್ತೀರಂದ್ರೂ ಪರವಾಗಿಲ್ಲ, ಆದರೆ ಮೆತ್ತ ಮೆತ್ತಗೂ ಕೂಡ ಆಗಬಾರ್ದು. ಇಲ್ಲಿ ನೋಡ್ತಾ ಇರ್ಬೋದು ಬಿರಿಯಾನಿಗೆ ಯಾವ ಥರ ಹಾಕ್ತಾರೆ ನೋಡಿ, ಲೇಯರ್ ಲೇಯರು ಅದೇ ಥರ ಹಾಕ್ಕೊತಾ ಇದ್ದೀನಿ. ಒಂಥರ ಬಿರಿಯಾನಿ ಮಾಡಿದ ಥರ ಫೀಲೇ ಬಂತು ನನಗಂತೂ ಮೋಸ್ಟ್ಲಿ. ಬಟ್ ಬಿರಿಯಾನಿ ಅಲ್ಲಲ್ವ, ಇನ್ನು ಚಿಕನ್ ಒಂದು ಹಾಕ್ಬಿಟ್ಟಿದ್ರೆ ಬಿರಿಯಾನಿ ಆಗೋಗ್ತಾಯಿತ್ತು. ಇಲ್ಲಿ ಒಂದು ಲೇಯರ್ ಹಾಕಿ ಮತ್ತೆ ಒಂದು ಲೇಯರ್ ಸೊಪ್ಪಿಂದು ಅದನ್ನು ಹಾಕ್ಬಿಟ್ಟು ಪಲ್ಯ ಹಾಕ್ಬಿಟ್ಟು ಮತ್ತೆ ಅನ್ನ ಹಾಕಿ ಇದನ್ನು ಮುಚ್ಚಿಟ್ಬಿಡ್ತೀನಿ. ನೀವೇನಾದರೂ ಹೆಸ್ರು ಕೊಟ್ಟು ಕೊಟ್ಕೋಬೋದು ಇದಕ್ಕೆ. ನೀವು ಚಿತ್ರಾನ್ನ ಅಂತ ಅನ್ಕೋಬೋದು, ಬಿರಿಯಾನಿ ಅನ್ಕೋಬೋದು. ಬಿರಿಯಾನಿ ಥರ ಫಿ ಮಾಡಿದ್ದೇವಲ್ಲ, ಬಿರಿಯಾನಿ ಫೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಾನು ಅಷ್ಟೇ. ನೀವೇನಂತೀರ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ನನಗೆ. ಮೆಂತ್ಯ ಸೊಪ್ಪಿತ್ತು ಹೆಂಗಿದ್ರು, ನಿನ್ನೆ ಒಂದು ರೆಸಿಪಿ ಮಾಡಿದ್ದೆ, ಇವತ್ತೊಂದು ರೆಸಿಪಿ ಮಾಡಿದೆ. ಇನ್ನೊಂದು ರೆಸಿಪಿನ ನಾನು ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಮೇಲೆ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಇಟ್ಬಿಟ್ರೆ ಸಾಕು. ಒಂಥರ ದಮ್ ಕಟ್ತಾರಲ್ವ ಚಿಕನ್ಗೆ, ಅದೇ ಥರ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಫೈನಲಾಗಿ ರೆಡಿ ಆಯಿತು ಮೆಂತ್ಯ ಸೊಪ್ಪಿನ ಪಾಲಕ್ ದಮ್, ಮೆಂತ್ಯ ಸೊಪ್ಪಿನ ದಮ್ ಬಿರಿಯಾನಿ ಅಂತಲೇ ಹೇಳ್ಬೋದು. ಬಿರಿಯಾನಿ ಎಲ್ಲ ಸುಮ್ಮನೆ ಹೆಸ್ರು ಇಟ್ಟೆ ನಾನು ಅಷ್ಟೇ. ಮೆಂತ್ಯ ಸೊಪ್ಪಿನ ಪಾಲ್ ಮೆಂತ್ಯ ಸೊಪ್ಪಿನ ಪಲಾವ್ ಅಥವಾ ಚಿತ್ರಾನ್ನ ಅಂತಲೇ ಇಟ್ಬಿಡೋಣ ಸುಮ್ಮನೆ ಯಾಕೆ. ಈ ರೆಸಿಪಿ ಇಷ್ಟ ಆಗಿದ್ದರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye. Subscribe ಮಾಡೋದನ್ನು ಮಾತ್ರ ಮರಿಬೇಡಿ.